ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ತೊಂಬತ್ತೆಂಟು. ಸೊ ಇಂಡೈರೆಕ್ಟಾಗಿ ನಾನು ಮನೆಗೆ ಬರೋದಿಲ್ಲ ಅಂತ ಹೇಳ್ತಾ ಇದೆಯಾ ಅಲ್ವಾ? ಕೇಳಿದ್ರು ಗುಣಶೀಲ. ಹೌದು ಅತ್ತೆ ಅನ್ನೋ ಹಾಗೆ ತಲೆಯನ್ನು ಮಾತ್ರ ಅಲ್ಲಾಡಿಸಿದ್ಲು ಧೃತಿ. ಹಾಗಾದರೆ ಸರಿ, ನಾನಿನ್ನು ಹೊರಡ್ತೀನಿ ಧೃತಿ. ನಾನು ನಿನ್ನನ್ನು ಒಪ್ಪಿಸಿ ಇಲ್ಲಿಂದ ನನ್ನ ಮನೆಯ ಸೊಸೆಯನ್ನಾಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ನಿನಗೆ ನನಗಿಂತ ನಿನ್ನ ಹಠನೇ ಮುಖ್ಯ ಆಗಿದೆ ಅನ್ನೋದಾದರೆ ಇವತ್ತಿಗೆ ಅತ್ತೆ ಸೊಸೆ ಅಮ್ಮ ಮಗಳು ಅನ್ನೋ ಸಂಬಂಧವೂ ಕಡಿದು ಹೋಗುತ್ತೆ. ಗುಡ್ ಬೈ ಅಂತ ಹೇಳಿ ಬಾಗಿಲವರೆಗೂ ಹೋದರು. ಅಷ್ಟರಲ್ಲಿ ಅವರನ್ನು ತಡೆದಿದ್ದು ಸ್ವತಃ ಧೃತಿಯ ಧ್ವನಿಯೇ. ಆಫೀಸಲ್ಲಿ ದುಷ್ಯಂತ್ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೂತಿದ್ದ. ಆ ಅವನ ಕಣ್ಣಲ್ಲಿದ್ದ ನೀರನ್ನು ನೋಡಿದ ಕಾವ್ಯಾಳಿಗೆ ಅವನ ನಿಜವಾದ ಪ್ರೀತಿಯ ಆಳ ಅರಿವಾಗಿತ್ತು. ಹಾಗಾಗಿ ಧೃತಿಯನ್ನು ಹೇಗಾದರೂ ಕನ್ವಿನ್ಸ್ ಮಾಡಿ ದುಷ್ಯಂತ್ ಸರ್ ಜೊತೆ ಒಂದು ಮಾಡಬೇಕು ಅಂತ ಕಾವ್ಯ ನಿರ್ಧಾರ ಮಾಡಿದ್ಲು. ಸರ್, ನೀವೇನು ಯೋಚನೆ ಮಾಡಬೇಡಿ. ಆದಷ್ಟು ಬೇಗ ಧೃತಿಗೆ ನಿಮ್ಮ ಪ್ರೀತಿಯನ್ನು ಅರಿವು ಮಾಡಿಸೋದು ನನ್ನ ಜವಾಬ್ದಾರಿ. ಅವಳಿಗೂ ನಿಮ್ಮ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ. ಅಷ್ಟೆಲ್ಲ ಇಲ್ದಿದ್ರೆ ಮದುವೆಯಾಗಿ ಇಷ್ಟು ವರ್ಷ ಆದರೂ ಅವಳಿಗೂ ಒಂಟಿ ಜೀವನ ಮಾಡ್ತಾ ಇರೋದಾದರೂ ಯಾಕೆ? ನೀವೇ ಸ್ವಲ್ಪ ಯೋಚನೆ ಮಾಡಿ. ಕೆಲವೊಂದು ಸಮಯದಲ್ಲಿ ಕೆಲವೊಂದು ಸಂದರ್ಭಗಳು ಮತ್ತು ಮನಸ್ಸಿಗೆ ಹತ್ತಿರದವರ ಮಾತುಗಳು ನಾವು ನಮ್ಮ ನಿರ್ಧಾರವನ್ನು ಗಟ್ಟಿ ಮಾಡೋ ಥರ ಕೆಟ್ಟ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುತ್ತೆ. ಹಾಗೆ ಅವರ ಮನಸ್ಸನ್ನು ಕೂಡ ಕಲ್ಲಾಗಿರೋ ಥರ ಮಾಡಿರುತ್ತೆ. ಧೃತಿಯ ಪರಿಸ್ಥಿತಿಯು ಕೂಡ ಇದಕ್ಕೆ ಹೊರತಾಗಿಲ್ಲ. ನೀವು ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯಿರಿ, ಆ ದೇವರೇ ನಿಮ್ಮ ಪ್ರೀತಿಗೆ ಅಸ್ತು ಅಂತ ಅಂದು ಎಲ್ಲೋ ಇದ್ದ ನಿಮ್ಮಿಬ್ಬರನ್ನ ಒಂದು ಮಾಡಿದ್ದಾನೆ ಅಂದಮೇಲೆ ನಿಮ್ಮಿಬ್ಬರನ್ನ ದೂರ ಮಾಡೋದು ಯಾರಿಂದನೂ ಸಾಧ್ಯ ಇಲ್ಲ ಅಂತ ತನ್ನಾಗೆ ತಿಳಿದ ಹಾಗೆ ಸಮಾಧಾನ ಮಾಡಿ ಚೆಕ್ ಪಡೆದುಕೊಂಡು ಅಲ್ಲಿಂದ ಹೊರಟ್ಲು ಕಾವ್ಯ. ಕಾವ್ಯ ಹೋದ ದಿಕ್ಕನ್ನೇ ನೋಡುತ್ತಾ ಕುಳಿತ ದುಷ್ಯಂತ್ಗೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಭರವಸೆಯ ಆಶಾಗೋಪುರ ಕಟ್ಟಿದಷ್ಟು ಸಮಾಧಾನವಾಗಿತ್ತು. ವಾಪಸ್ ಧೃತಿ ನನ್ನ ಜೀವನಕ್ಕೆ ಬಂದರೆ ಮತ್ತೆಂದೂ ಅವಳನ್ನು ಕಳ್ಕೊಳ್ಳದ ಹಾಗೆ ಜೋಪಾನವಾಗಿ ನೋಡ್ಕೋತೀನಿ ಅಂತ ತನ್ನಲ್ಲೇ ಮಾತಾಡ್ಕೊಂಡ ದುಷ್ಯಂತ್. ಧೃತಿ ಮನೆಯಲ್ಲಿ ಅವಳ ಧ್ವನಿಗೆ ನಿಂತಲ್ಲೇ ಅವಳನ್ನು ತಿರುಗಿ ನೋಡಿದ ಗುಣಶೀಲ ಅವರಿಗೆ ಅವಳ ಬಾಯಿಂದ ಬಂದ ಮಾತು ಖುಷಿ ತರಿಸ್ತು. ಆದರೂ ಮತ್ತೊಮ್ಮೆ ಖಾತ್ರಿಪಡಿಸ್ಕೊಳ್ಳೋಕೆ, ಧೃತಿ ನೀನೇನು ಹೇಳ್ದೆ ಮತ್ತೊಮ್ಮೆ ಹೇಳು ಅಂತ ಕೇಳಿದ್ರು. ಈಗ ಧೃತಿಗೆ ಬರ್ತ್ಡೇ ಪಾರ್ಟಿಯಲ್ಲಿ ಸನ್ನಿಧಿ ಹೇಳಿದ ಮಾತುಗಳೆಲ್ಲವೂ ನೆನಪಾಗಿತ್ತು. ಛೇ, ನಾನು ಮೊದಲೇ ಇದರ ಬಗ್ಗೆ ಯೋಚನೆ ಮಾಡಿದರೆ ದುಷ್ಯಂತ್ ಸರ್ ನನ್ನ ಹತ್ರ ಅವರ ಪ್ರೇಮ ನಿವೇದನೆ ಮಾಡಿಕೊಂಡಾಗಲಾದರೂ ನಾನು ಅವರಿಗೋಸ್ಕರ ಅಲ್ಲದೇ ಇದ್ದರೂ ಅತ್ತೆ ಮಾವನಿಗೋಸ್ಕರ ಆದರೂ ಆ ಮನೆಗೆ ಹೋಗ್ಬೋದಿತ್ತು. ಆದರೆ ಇದನ್ನೆಲ್ಲ ಯೋಚನೆ ಮಾಡೋಕೆ ನನ್ನಲ್ಲಿ ಸಮಯವೇ ಸಿಗಲಿಲ್ಲ.
ಯೋಚನೆ ಮಾಡುವ ಸಂದರ್ಭ ಕೂಡ ಒದಗಿ ಬರಲಿಲ್ಲ. ಬರ್ತಡೇ ಪಾರ್ಟಿಯಲ್ಲಿ ನನಗೆ ಏನಾಯಿತು? ನಿನ್ನೇನು ಪಾರ್ಟಿ ಮುಗಿಸ್ಕೊಂಡು ಇವತ್ತಿನ್ನೂ ಮನೆಗೆ ಬಂದೆ ಅಷ್ಟೇ. ಈಗಲೇ ಅತ್ತೆ ಕೂಡ ನನ್ನ ಮನೆಗೆ ಬಂದು ಸೊಸೆಯಾಗಿ ಬಾ ಅಂತ ಕರೀತಿದ್ದಾರೆ. ಇದೇ ಸರಿ, ನಾನು ಅವರ ಮನೆಯ ಅನ್ನ ತಿಂದಿದ್ದಕ್ಕಾದರೂ ಅವರ ಋಣ ನನ್ನ ಮೇಲಿದೆ. ಹಾಗಾಗಿ ಆ ಮನೆಯಲ್ಲಿ ದುಷ್ಯಂತ್ ಸರ್ ಅವರ ಹೆಂಡತಿಯಾಗಿ ನಾನು ಹೋಗದೆ ಇದ್ದರೂ ಕೂಡ ಆ ಮನೆಯ ಸೊಸೆಯಾಗಿ ಕರೀತಾ ಇದ್ದಾರೆ. ಹಾಗಾಗಿ ನಾನು ಹೋಗಲೇಬೇಕು ಅಂತ ನಿರ್ಧಾರ ಮಾಡಿದವಳು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ ಅತ್ತೆ, ನಾನು ವಾಪಸ್ ನಿಮ್ಮ ಮನೆಗೆ ನಿಮ್ಮ ಸೊಸೆಯಾಗಿ ಮಾತ್ರನೇ ಬರ್ತೀನಿ ಅಂತ ಒತ್ತಿ ಹೇಳಿದ್ಲು. ಗುಣಶೀಲ ಅವರಿಗೆ ಅಷ್ಟೇ ಸಾಕಿತ್ತು. ಧೃತಿ ನನ್ನ ಮನೆಗೆ ಬಂದರೆ ಹೇಗಾದರೂ ಮಾಡಿ ದುಷ್ಯಂತ್ ಮತ್ತು ಧೃತಿ ಇಬ್ಬರನ್ನ ಒಂದು ಮಾಡೋದು ಅಷ್ಟು ಕಷ್ಟದ ಕೆಲಸವಲ್ಲ ಅಂತ ಮನಸ್ಸಲ್ಲೇ ಖುಷಿಪಟ್ಟರು. ಸರಿ, ಹಾಗಾದರೆ ಇವಾಗಲೇ ಈ ಕ್ಷಣನೇ ನನ್ನ ಜೊತೆ ಬಂದುಬಿಡು ಅಂತ ಕೇಳಿದ್ರು ಗುಣಶೀಲ ಅವರು. ನನಗೆ ಅರ್ಧ ಗಂಟೆ ಸಮಯ ಕೊಡಿ ಅತ್ತೆ, ನನ್ನ ಮುಖ್ಯವಾದ ವಸ್ತುಗಳನ್ನು ಮಾತ್ರ ತಗೊಂಡು ಬರ್ತೀನಿ ಅಂತ ಹೇಳ್ದೋಳು ಅವಳ ರೂಮಿಗೆ ಹೋಗಿ ಮುಖ್ಯವಾಗಿರುವ ವಸ್ತುಗಳನ್ನು ಮಾತ್ರ ಪ್ಯಾಕ್ ಮಾಡಿಕೊಂಡು ಲಗೇಜ್ ಜೊತೆಗೆ ಆಚೆ ಬಂದ್ಲು. ಗುಣಶೀಲ ಅವರಿಗಂತೂ ಆದಂತಹ ಖುಷಿ ಅಷ್ಟಿಷ್ಟಲ್ಲ. ಇದೇ ಸಮಯಕ್ಕೆ ಕಾವ್ಯ ಕೂಡ ಬಂದಿದ್ರೆ ರಾಜವಂಶಿ ಬಂಗಲೆಯ ಸೊಸೆಯಾಗಿ ಮಾತ್ರನೇ ಅವಳು ಆ ಮನೆಗೆ ಕಾಲಿಡದೆ ದುಷ್ಯಂತ್ನ ಹೆಂಡತಿಯಾಗಿಯೂ ಕೂಡ ಅವಳು ಹೋಗೋ ಥರ ಪರಿಸ್ಥಿತಿ ಬರ್ತಾ ಇತ್ತು. ಆದರೆ ವಿಧಿ ಬೇರೆಯೇ ಇತ್ತು. ಹಾಗಾಗಿ ಕಾವ್ಯಳನ್ನು ಭೇಟಿ ಮಾಡದೆ ರಾಜವಂಶಿ ಬಂಗಲೆಯ ಸೊಸೆಯಾಗಿ ಆ ಮನೆಗೆ ಹೋಗುವ ತಯಾರಿ ಮಾಡ್ತಾ ಇದ್ಲು ಧೃತಿ. ದುಷ್ಯಂತ್ ಆಫೀಸಿಂದ ಚೆಕ್ ಪಡೆದುಕೊಂಡು ಕಾವ್ಯ ನೇರವಾಗಿ ಧೃತಿಯ ಅಪಾರ್ಟ್ಮೆಂಟ್ ಕಡೆಗೆ ಬಂದಿದ್ಲು. ಆದರೆ ಅವಳ ಮನೆಗೆ ಬಂದು ನೋಡ್ದೋಳ್ಗೆ ಅವಳ ಮನೆ ಲಾಕ್ ಆಗಿರೋದು ಕಂಡಿತು. ಕಾಲ್ ಮಾಡಿದಾಗ ಧೃತಿಯ ನಂಬರ್ ಲಾಂಗ್ ರಿಂಗ್ ಆದರೂ ರಿಸೀವ್ ಮಾಡಲಿಲ್ಲ ಧೃತಿ. ರಾಜವಂಶಿ ಬಂಗಲೆಯ ಬಾಗಿಲಿಗೆ ಬಂದ ಧೃತಿಗೆ ಮನೆಯ ಒಳಗಡೆ ಕಾಲಿಡೋಕೆ ಅಷ್ಟು ಹೊತ್ತು ಇದ್ದ ಧೈರ್ಯ ಈಗ ಇರಲಿಲ್ಲ. ಅಜ್ಜಯ್ಯ ಅಂತ ಕೂಗಿದ್ರು ಗುಣಶೀಲ. ಅಷ್ಟರಲ್ಲಿ ಆರತಿ ತಟ್ಟೆ ತಂದರು ಧೃತಿಯ ಪ್ರೀತಿಯ ಅಜ್ಜಯ್ಯ. ಧೃತಿಗೆ ಅಜ್ಜಯ್ಯ ಅನ್ನೋ ಒಂದೇ ಒಂದು ಶಬ್ದವೇ ಸಾಕಿತ್ತು ಅವಳ ಕಣ್ಣೀರನ್ನು ಮತ್ತೆ ಆಚೆ ತರೋಕೆ. ಅಷ್ಟೂ ಹೊತ್ತು ತಡೆ ಹಿಡಿದಿದ್ದ ಅವಳ ಕಣ್ಣೀರು ಅಜ್ಜಯ್ಯನನ್ನ ನೋಡಿದ ತಕ್ಷಣವೇ ಕೆನ್ನೆ ಮೇಲೆ ಜಾರ್ತು. ಮನೆಯ ಒಳಗಡೆ ಬಂದ ಗುಣಶೀಲ ಅವರು ಧೃತಿಯನ್ನ ಬಾಗಿಲಿನಲ್ಲೇ ನಿಲ್ಲಿಸಿ ಅಜ್ಜಯ್ಯನ ಹತ್ತಿರದಿಂದ ಆರತಿ ತಟ್ಟೆಯನ್ನ ಪಡ್ಕೊಂಡವರು ಅವಳಿಗೆ ಆರತಿ ಮಾಡಿ ಮನೆಯ ಒಳಗಡೆ ಬಲಗಾಲಿಟ್ಟು ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡ್ರು.
ಮನೆಯ ಒಳಗಡೆ ಬಂದವಳೇ ಅಜ್ಜಯ್ಯನನ್ನ ಗಟ್ಟಿಯಾಗಿ ತಬ್ಬಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು ಧೃತಿ. ಅಜ್ಜಯ್ಯ, ನನ್ನ ಕ್ಷಮಿಸ್ಬಿಡು ಅಜ್ಜಯ್ಯ, ನಾನು ನಿಮಗೆಲ್ಲ ನಂಬಿಕೆ ದ್ರೋಹ ಮಾಡಿ ಹೋದೆ. ನೀವು ಕೊಟ್ಟ ಪ್ರೀತಿಗೆ ನಾನು ಅರ್ಹಳಲ್ಲ, ನನ್ನನ್ನು ಕ್ಷಮಿಸು ಅಂತ ಅಳುತ್ತಲೇ ಮಾತನ್ನ ಹೇಳಿದ್ಲು ಧೃತಿ. ಅವಳ ತಲೆಯನ್ನು ಸವರ್ತಾ ಇದ್ದ ಅಜ್ಜಯ್ಯ, ಸಮಾಧಾನ ಮಾಡ್ಕೋ ಧೃತಿ, ನೀನು ಈಗ ಪರಿಸ್ಥಿತಿಗೆ ಕಟ್ಟು ಬಿದ್ದು ಆ ರೀತಿ ಹೋಗಿದ್ದೀಯಾ ಅಂತ ನನಗೂ ಕೂಡ ತಿಳಿದಿದೆ. ಆದರೆ ಇನ್ಮುಂದೆ ಹಾಗೆಲ್ಲ ಮಾಡಬೇಡ. ನಿನ್ನನ್ನೇ ನಂಬಿಕೊಂಡು ನಾನು ಕೂಡ ಜೀವಂತವಾಗಿ ಇದ್ದೀನಿ ನೋಡು. ಇಷ್ಟು ವರ್ಷದಲ್ಲಿ ನನಗೂ ಒಬ್ಬಳು ಮ ಮೊಮ್ಮಗಳು ಇದ್ದಿದ್ರೆ ಅಂತ ಅನಿಸಿದ್ದೇ ನೀನು ಈ ಮನೆಗೆ ಬಂದ ಮೇಲೆ. ಕೇವಲ ಆರು ತಿಂಗಳಲ್ಲಿ ನೀನು ನನ್ನ ಮನಸ್ಸನ್ನೇ ಆವರಿಸ್ಕೊಂಡಿದೀಯ. ಇನ್ಮುಂದೆ ಹಾಗೆಲ್ಲ ಮಾಡಬೇಡ ನನ್ನ ತಾಯಿ ಅಂತ ಅವರು ಕೂಡ ಕಣ್ಣೀರಾಗಿ ಅವಳ ಕಣ್ಣೀರನ್ನು ಒರೆಸಿದ್ರು. ಈ ಅಜ್ಜ ಮೊಮ್ಮಗಳ ಬಾಂಧವ್ಯವನ್ನು ನೋಡಿದ ಗುಣಶೀಲ ಅವರಿಗೂ ಕೂಡ ತನ್ನ ತಂದೆಯ ನೆನಪಾಗಿ ಕಣ್ಣಂಚಲ್ಲಿ ಬಂದ ಕಣ್ಣೀರನ್ನು ಯಾರಿಗೂ ಕಾಣದಂತೆ ಒರೆಸ್ಕೊಂಡ್ರು. ಸರಿ ಸರಿ, ಈಗ ನಿನ್ನ ರೂಮಿಗೆ ಹೋಗಿ ಮೊದಲು ಫ್ರೆಶ್ ಅಪ್ ಆಗಿ ಬಾ ಧೃತಿ ಹೇಳಿದ್ರು ಗುಣಶೀಲ. ಅಜ್ಜಯ್ಯ, ಮೊಮ್ಮಗಳು ಬಂದಿರೋ ಖುಷಿಗೆ ನಿಮ್ಮ ಕೈಯಾರೆ ನೀವೇ ಅವಳಿಗೆ ಕಾಫಿ ಮಾಡಿ ತಂದುಕೊಡಿ, ನಾನು ಕೂಡ ಅವಳಿಗೆ ಬೇರೆ ಏನಾದರೂ ತಿನ್ನೋದಕ್ಕೆ ಮಾಡ್ತೀನಿ, ಬನ್ನಿ ಅಂತ ಹೇಳಿ ಅಡುಗೆ ಮನೆಗೆ ಕರ್ಕೊಂಡು ಹೋದರು ಗುಣಶೀಲ ಅವರು. ಸರಿನಮ್ಮ ಅಂತ ಹೇಳಿದರು ಅಜ್ಜಯ್ಯ. ಗುಣಶೀಲ ಮತ್ತು ಅಜ್ಜಯ್ಯ ಇಬ್ಬರು ಅಡುಗೆ ಮನೆ ಕಡೆಗೆ ಮುಖ ಮಾಡಿದ್ರು. ಧೃತಿ ಮತ್ತು ಗುಣಶೀಲ ಇಬ್ಬರು ಮನೆಗೆ ಬರೋ ಅಷ್ಟರಲ್ಲಿ ಸಂಜೆನೇ ಆಗಿತ್ತು. ಮಾಮ್ ಮಾಮ್ ಅಂತ ಕೂಗ್ತಾನೆ ಮನೆಗೆ ಬಂದ ದುಷ್ಯಂತ್. ಅಡುಗೆ ಮನೆಯಿಂದ ಹೊರಗಡೆ ಬಂದ ಗುಣಶೀಲ ಅವರು, ನಾನು ಇಲ್ಲೇ ಇದ್ದೀನಿ ಮಗ್ನೆ, ಏನಾಯಿತು, ಯಾಕೆ ಇಷ್ಟು ಆತುರವಾಗಿ ನನ್ನನ್ನು ಕರೀತಾ ಇದ್ದೀಯಾ ಕೇಳಿದ್ರು ಗುಣಶೀಲ. ಮಾಮ್, ಈ ಪ್ರಶ್ನೆನ ನಾನು ನಿಮ್ಮ ಹತ್ರ ಕೇಳಬೇಕು. ಮನೆಗೆ ಬೇಗ ಬಾ, ಒಂದು ದೊಡ್ಡ ಸರ್ಪ್ರೈಸ್ ಕಾದಿದೆ ಅಂತ ಮೆಸೇಜ್ ಮಾಡಿದ್ರಲ್ಲ, ಏನದು ಸರ್ಪ್ರೈಸ್? ಅದಕ್ಕೆ ನಾನು ಸ್ವಲ್ಪ ಬೇಗ ಬಂದೆ, ಇಲ್ಲ ಅಂದಿದ್ರೆ ರಾತ್ರಿ ಊಟದ ಸಮಯಕ್ಕೆ ಮನೆಗೆ ಬರ್ತಿದ್ದೆ ಅಂತ ಹೇಳ್ದ ದುಷ್ಯಂತ್. ಭಾರದ ಮನಸ್ಸಲ್ಲೇ ತನ್ನ ಹಳೆಯ ರೂಮಿಗೆ ಹೋದ್ಲು ಧೃತಿ. ಆ ರೂಮಿನ ಪ್ರತಿಯೊಂದು ವಸ್ತುಗಳಿಗೂ ನನ್ನ ದುಃಖದ ಕಣ್ಣೀರು, ನನ್ನ ದುಃಖ, ನನ್ನ ಮನಸ್ಸಿನ ನೋವು ಏನು ಅಂತ ತಿಳಿದಿದೆ. ಈಗಲೂ ಅದೇ ರೂಮಿಗೆ ಹೋಗಿ ಮನಸ್ಸನ್ನು ಕೆಡಿಸ್ಕೋಬೇಕಾ ಅಥವಾ ಗೆಸ್ಟ್ ರೂಮ್ ಯಾವುದಾದ್ರೂ ಇದ್ದರೆ ಕೇಳೋಣವಾ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡ್ರು ಬಾಗಿಲು ತೆರೆದು ದಂಗಾಗಿ ನಿಂತಲು ಧೃತಿ. ಒಳಗಡೆ ಹೋದೊಳಗೆ ಕಂಡಿದ್ದು ಮಂಚದ ಬಲಗಡೆ ಗೋಡೆಯ ಮೇಲೆ ಅವಳದ್ದೇ ದೊಡ್ಡ ಚಿತ್ರ ಇರುವ ಫೋಟೋ ಇತ್ತು. ಅಷ್ಟೇ ಅಲ್ಲದೆ ಆ ರೂಮಿನ ತುಂಬ ಅವಳದ್ದೇ ಚಿಕ್ಕ ಚಿಕ್ಕ ಫೋಟೋಗಳೆಲ್ಲವೂ ನೇತಾಡೋ ಹಾಗೆ ಶೋ ಮಾಡಿಸಿದ್ದ ದುಷ್ಯಂತ್.
ಅರೆ, ಇದೇನಿದು ನನ್ನ ಫೋಟೋ? ಅದು ನನ್ನ ರೂಮಿನ ತುಂಬ ಇದೆ. ಅದು ಅಲ್ಲದೆ ನಾನು ಈ ಮನೆಗೆ ಮತ್ತೆ ಬಂದೇ ಬರ್ತೀನಿ ಅಂತ ಗುಣಶೀಲ ಅತ್ತೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದಾರಾ ಅಂತ ಹಾಗೆ ಆಶ್ಚರ್ಯದಲ್ಲಿ ಬಿಟ್ಟ ಕಣ್ಣು ಬಿಟ್ಟಂತೆ ಅವಳ ರೂಮನ್ನೇ ಮತ್ತೊಮ್ಮೆ ಸುತ್ತಿ ನೋಡಿದವಳು, ನಿಜವಾಗ್ಲೂ ಇದು ನನ್ನ ರೂಮೇನಾ ಅಂತ ನೋಡ್ತಾ ನಿಂತ್ಕೊಂಡ್ಲು. ಅಷ್ಟೊಂದು ಆತುರ ಯಾಕೋ ಮಗನೇ, ಮೊದಲು ಹೋಗಿ ಫ್ರೆಶಪ್ ಆಗಿ ಬಾ, ನಂತರ ನಿನಗೆ ಸರ್ಪ್ರೈಸ್ ಏನು ಅಂತ ತಿಳಿಯುತ್ತೆ ಅಂತ ತನ್ನ ಮಗನನ್ನು ರೂಮಿಗೆ ಹೋಗೋ ಹಾಗೆ ಹೇಳಿದ್ರು ಗುಣಶೀಲ ಅವರು. ಸರಿ ಅಂತ ಹೇಳಿದ ದುಷ್ಯಂತ್ ಅವನ ರೂಮಿನತ್ತ ಹೆಜ್ಜೆ ಹಾಕ್ದ. ಎಲ್ಲರಿಗೂ ಖುಷಿಯಾಯ್ತಾ? ಒಟ್ನಲ್ಲಿ ಧೃತಿಯನ್ನು ತನ್ನ ಗಂಡನ ಮನೆಗೆ ಕಳಿಸಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಅವರಿಬ್ಬರ ಕೋಳಿ ಜಗಳವನ್ನು ಮುಂದುವರಿಸ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.